ನಮಸ್ಕಾರ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಸಕ್ಸಸ್ ಮತ್ತು ಇನ್ನರ್ ಪೀಸ್ ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಹೌದು, ನಾವು ಈ ಒಂದು ವಿಷಯನ ತುಂಬಾನೇ ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಳೋದು ಬಹಳ ಬಹಳ ಮುಖ್ಯ. ನಾನೊಂದು ಬುಕ್ ಓದ್ತಾ ಇದ್ದೆ. ಆ ಬುಕ್ನಲ್ಲಿ ಈ ಒಂದು ಇನ್ನರ್ ಪೀಸ್ ಬಗ್ಗೆ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ರು. ತುಂಬಾನೇ ನನ್ನ ಪ್ರಕಾರ ಬೆಸ್ಟ್ ಅಂತ ಹೇಳ್ತೀನಿ. ನನಗೂ ತುಂಬಾ ಅರಿವು ಮೂಡಿತು ಹಾಗೂ ಒಂದ್ ರೀತಿಯಾಗಿ ಹೌದು, ಈ ತಪ್ಪನ ಎಲ್ಲ ಮಾಡ್ತೀವಲ್ಲ ಅಂತ ಒಂದು ಫೀಲ್ ಬರ್ತಾನೆ ಇತ್ತು. ಓಕೆ, ಹೇಗೆ ಇನ್ನರ್ ಪೀಸ್ನ ನಮ್ಮ ಲೈಫಲ್ಲಿ ತರುವುದು ಅಂದ್ರೆ ಒಳ ಮನಸ್ಸಿಗೆ ಶಾಂತಿನ ಹೇಗೆ ತರುವುದು? ಯಾಕಂದ್ರೆ ನಮ್ಮ ಒಳ ಮನಸ್ಸು ಯಾವಾಗ ಸ್ಟ್ರಾಂಗ್ ಅಂಡ್ ಪಾಸಿಟಿವ್ ಆಗಿರುತ್ತೆ, ನಾವು ಸಕ್ಸಸ್ನ ನೋಡ್ತೀವಿ ಲೈಫ್ನಲ್ಲಿ. ಆದ್ರೆ ಈ ಒಂದು ಸುಲಭದ ವಿಷಯ ನಮ್ಗೆ ಕಷ್ಟ ಆಗುತ್ತೆ ಮಾಡೋಕೆ. ಯಾಕೆಂದ್ರೆ ಎಷ್ಟೋ ವಿಷಯಗಳಿಗೆ ನಾವು ನಮ್ಮ ತಲೆನ ಕೊಟ್ಬಿಟ್ಟು ಯೋಚನೆ ಮಾಡ್ತಾ ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂದ್ರೆ ಇನ್ನರ್ ಪೀಸ್ ಸಿಗೋದೇ ಇಲ್ಲ ನಮ್ ನಮಗೆ ಪರ್ಸನಲ್ ಆಗಿ. ಆ ಬುಕ್ನಲ್ಲಿ ಏನ್ ಬರೆದಿದ್ದಾರೆ ಅಂದ್ರೆ, have a mind that is open to everything and attached to nothing ಅಂತ ಹೇಳ್ತಾರೆ. ನಮ್ಮ ಮೈಂಡ್ ಹೇಗಿರ್ಬೇಕು ಅಂದ್ರೆ ಎಲ್ಲಾದ್ರ ಬಗ್ಗೆ ಓಪನ್ ಆಗಿರ್ಬೇಕು, ಆದ್ರೆ ಅಟ್ಯಾಚ್ಮೆಂಟ್ ಅನ್ನೋದು ಯಾವುದೇ ವಿಷಯಕ್ಕೂ ಝೀರೋ ಆಗಿರ್ಬೇಕು ಅಂತ ಹೇಳಿದ್ದಾರೆ. ಸೊ ಇಂಗ್ಲಿಷ್ನಲ್ಲಿ ಅವ್ರು ಬರ್ದಿದ್ದಾರೆ, ನಾನು ನಿಮ್ಗೆ ಓದ್ತೀನಿ ಇದನ್ನ ಹಾಗೂ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಇದನ್ನ ನಿಧಾನವಾಗಿ ಕೇಳ್ತಾ ಬನ್ನಿ, ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. Your attachments are the source of all your problems. The need to be right, to possess someone or something to win at all costs, to be viewed by others as superior. These are all attachments. The open mind resists these attachments and consequently experiences inner peace and success ಅಂತ ಹೇಳಿದ್ದಾರೆ ಬುಕ್ನಲ್ಲಿ. ಅಂದ್ರೆ ಮನುಷ್ಯನಾದವನು ಎಷ್ಟೋ ವಿಷಯಗಳಿಗೆ ಅಟ್ಯಾಚ್ ಆಗ್ಬಿಡ್ತಾನೆ. ಅದು ನಾನು ಗೆಲ್ಲಬೇಕು ಅನ್ನೋದು, ನನ್ನ ಮಾತೆ ಗೆಲ್ಲಬೇಕು ಅನ್ನೋದು, ಹಾಗೂ ಜನ ನನ್ನ ಇಷ್ಟ ಪಡಬೇಕು ಅನ್ನೋದು. ಈಗ ನಾವು ಒಬ್ರನ್ನ ಇಷ್ಟಪಟ್ಟಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಗೊತ್ತಿಲ್ಲದ ಹಾಗೆ ಇವ್ರು ನಮ್ಗೆ ಸೇರಿದ ಒಂದ್ ವಸ್ತು ತರ ಟ್ರೀಟ್ ಮಾಡಕ್ ಹೋಗ್ಬಿಡ್ತೀವಿ. ಅವಾಗ ಅಟ್ಯಾಚ್ ಆಗಿದೀವಿ. ಅವ್ರೇನಾದ್ರು ನಮ್ಗೆ ನೋವು ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಮ್ಗೆ ತಗೊಳಕ್ ಆಗಲ್ಲ. ನಾನು ನಿನ್ನ ಅಷ್ಟು ಪ್ರೀತಿಸ್ತೀನಿ, ನೀನ್ ಹೇಗ್ ಹರ್ಟ್ ಮಾಡಕ್ ಸಾಧ್ಯ ಅಂತ ಅವ್ರ ಹತ್ರ ಕಟುವಾಗಿ ಮಾತಾಡ್ಬಿಡ್ತೀವಿ. ಅದೇ ನಾವು ಅವ್ರ ಅವ್ರಿಗೆ ನಾವು ಪ್ರೀತಿ ಕೊಟ್ಟು ಎಕ್ಸ್ಪೆಕ್ಟೇಷನ್ ಅಷ್ಟು ಮಾಡದೆ ನಮ್ಮ ನಮ್ಮ ಒಂದು ಪ್ರೀತಿನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಅದಾದ ನಂತರ ಅವ್ರು ಕೊಡ್ತಾರೋ ಬಿಡ್ತಾರೋ ಅದು ನನಗೆ ಮ್ಯಾಟರ್ ಆಗಬಾರ್ದು. ಯಾಕೆಂದ್ರೆ ನಾನು ಓಪನ್ ಮೈಂಡೆಡ್ ಪರ್ಸನ್ ಅಂತ ಯೋಚನೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ಜನ ಹರ್ಟ್ ಮಾಡೋದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಯಾವುದೇ ವಿಷಯನ ಆಗಿರ್ಬೋದು, ಅದನ್ನ ಬಲವಂತವಾಗಿ ನಾವು ಒಬ್ರಿಂದ ತಗೊಳಕ್ ಆಗೋದೇ ಇಲ್ಲ. ಸ್ಪೆಷಲ್ ಆಗಿ ರೆಸ್ಪೆಕ್ಟ್ ಅನ್ನುವಂಥದ್ದು, ಪ್ರೀತಿ ಅನ್ನುವುದು, ಅದೆಲ್ಲ ನಮ್ಗೆ ನಾವು ಅದನ್ನ ಏನ್ ಹೇಳ್ತಾರೆ, ನಮ್ಮ ಒಂದು ಎಫರ್ಟ್ಸ್ ಹಾಕ್ಬೇಕಾಗತ್ತೆ. ಹಾಗೂ ಅವ್ರ ಅವರನ್ನ ಯಾವುದೇ ವಿಷಯಕ್ಕೂ ನಾವು ಹೀಗೆ ಮಾಡು ಹಾಗೆ ಮಾಡು ಅಂತ ಡಾಮಿನೇಟ್ ಮಾಡಕ್ ಆಗೋದೇ ಇಲ್ಲ.
ಸೊ ಈ ಅಟ್ಯಾಚ್ಮೆಂಟ್ ಅನ್ನೋದು ಎಷ್ಟೋ ವಿಷಯಗಳಿಗೆ ನಮ್ಗೆ ಆಗ್ತಾ ಇರುತ್ತೆ. ದುಡ್ಡು ದುಡ್ಡಿನ ಬಗ್ಗೆ ಇರುವಂತಹ ವ್ಯಾಮೋಹ ಆಗಿರ್ಬೋದು, ಅಥವಾ ಯಾವುದೇ ಒಂದು ಪವರ್ನ ನಾವು ಅಚೀವ್ ಮಾಡುವಂತಹ ವ್ಯಾಮೋಹ ಇರಬೇಕು. ಇದೆಲ್ಲ ಅಟ್ಯಾಚ್ಮೆಂಟ್ಸ್ ನಾವು ರಿಲೇಟ್ ಮಾಡ್ತೀವಿ. ಅಂದ್ರೆ ಎಲ್ಲ ಎಲ್ಲರೂ ನನ್ ನನ್ನ ಜೊತೆನೆ ಇರಬೇಕು ಅನ್ನುವಂಥ ಅಟ್ಯಾಚ್ಮೆಂಟ್. ಅಪ್ಪ ಅಮ್ಮ ಎಲ್ಲ ಕೆಲಸ ಮಾಡ್ಬಿಡ್ತಾರೆ, ಮಕ್ಕಳಿಗೆ ಎಲ್ಲಾ ರೀತಿಯಾದ ಒಂದು ಒಂದು ಫೆಸಿಲಿಟೀಸ್ ಕೊಡ್ತಾರೆ. ಅದಾದ ನಂತರ ಅದು ಅವ್ರು ಓದಾದ ನಂತರ ಒಂದು ಅಟ್ಯಾಚ್ಮೆಂಟ್ ಬೆಳೆದಿರುತ್ತೆ. ಹೇಗೆ ಅಂದ್ರೆ, ಈ ಮಗು, ಈ ಮಗ ಅಥವಾ ಮಗಳು ನನ್ನ ನೋಡ್ಕೋಬೇಕು ಅನ್ನುವಂತಹ ಒಂದು ಎಕ್ಸ್ಪೆಕ್ಟೇಷನ್ ಪ್ಲಸ್ ಅಟ್ಯಾಚ್ಡ್ ಫೀಲ್. ಯಾವಾಗ ನಾವು ಒಂದು ವಿಷಯನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹಾಗೂ ಅಟ್ಯಾಚ್ಮೆಂಟ್ ಜೊತೆ ಮಾಡ್ತೀವಿ, ಅದು ಅಷ್ಟು ಪಾಸಿಟಿವ್ ಆಗಿ ರಿಸಲ್ಟ್ ಕೊಡೋದಿಲ್ಲ. ಯಾಕೆಂದ್ರೆ ನಮ್ಗೆ ಗೊತ್ತಿಲ್ಲದ ಹಾಗೆ ಒಂದ್ ರೀತಿಯಾಗಿ ವೀಕ್ ಆಗ್ತಾ ಹೋಗ್ತೀವಿ ನಾವು. ಯಾವುದೇ ವಿಷಯ ವಿಷಯಕ್ಕೆ ಅಟ್ಯಾಚ್ಡ್ ಆಗ್ಬಿಟ್ಟಿದ್ರೆ, ಅದ್ರ ಅದ್ರಲ್ಲಿ ನಾನು ಪ್ರೀತಿ ನೋಡ್ತಾ ಇದ್ದೀನಿ, ಅದ್ರಲ್ಲಿ ನಾನು ಸುಖ ನೋಡ್ತಾ ಇದ್ದೀನಿ ಅಂತ ನಾವು ನಮ್ಗೆ ಗೊತ್ತಿಲ್ಲದ ಹಾಗೆ ಹಾಗೆ ನಾವು ರಿಲೇಟ್ ಮಾಡ್ತಾ ಹೋಗ್ತೀವಿ. ತುಂಬಾ ಪ್ರಾಬ್ಲಮ್ಸ್ ನ ನೋಡ್ತಾ ಬರ್ತೀವಿ. ಅದು ನಮ್ ಸಕ್ಸಸ್ಫುಲ್ ಲೈಫ್ಗೂ ಕೂಡ ತುಂಬಾ ಧಕ್ಕೆ ಉಂಟಾಗುತ್ತೆ. ಸೊ ನಿಮ್ಮ ಮೈಂಡ್ ತುಂಬಾ ಓಪನ್ ಆಗಿರ್ಬೇಕು ಎಲ್ಲ ವಿಷಯ ಕಲಿಯೋದಕ್ಕೆ ಹಾಗೂ ಎಲ್ಲರನ್ನೂ ಪ್ರೀತಿಸೋದಕ್ಕೆ. ಆದ್ರೆ ಯಾವುದೇ ವಿಷಯಕ್ಕೂ ನಿಮ್ಮ ಅಟ್ಯಾಚ್ಮೆಂಟ್ ನ ತರೋದು ಮುಖ್ಯ ಇರೋದಿಲ್ಲ, ಅದು ಬೇಕಾಗಿಲ್ಲ. ಇವರಿಂದಾನೇ ನನಗಾಗ್ಬೇಕು, ಇವರೇ ನನಗ್ ಮಾಡ್ಬೇಕು ಅನ್ನುವಂಥ ಅಟ್ಯಾಚ್ಮೆಂಟ್ ನ ನೀವು ಬೆಳೆಸಿದಾಗ ತುಂಬಾ ಪ್ರಾಬ್ಲಮ್ ಆಗುತ್ತಾ ಹೋಗುತ್ತೆ ನಿಮ್ ಲೈಫ್ ನಲ್ಲಿ ಅಂತ ಹೇಳ್ತೀನಿ. ಸೆಕೆಂಡ್ ವಿಷಯ ಏನು ಇವರು ಈ ಬುಕ್ ನಲ್ಲಿ ಹೇಳಿದ್ದಾರೆ ಅಂದ್ರೆ, you can't give away what you don't have. ಇದು ಎಷ್ಟು ವಂಡರ್ಫುಲ್ ಆಗಿರುವಂತ ವರ್ಡಿಂಗ್ಸ್ ಅಂದ್ರೆ, you can't give what you don't have. Explain ಮಾಡ್ತಾ ಹೋಗ್ತೀನಿ ನಾನು ಬರ್ಕೊಂಡಿರೋದು. By changing your inner thoughts to the higher frequencies of love, harmony, kindness, peace and joy, you'll attract more of the same and you will have those higher energies to give away. ಅಂದ್ರೆ ನೀವು ಯಾವಾಗ ನನ್ನ ಜನ ಪ್ರೀತಿಸ್ಬೇಕು, ನನಗೆ ಜನ ಪ್ರೀತಿ ಕೊಡ್ಬೇಕು, ನನ್ಗೆ ಹ್ಯಾಪಿನೆಸ್ ಬೇಕು, ನನಗೆ ಖುಷಿ ಬೇಕು, ನನಗೆ ದುಡ್ಡು ಬೇಕು, ಅದೆಲ್ಲ ನೀವು ಬೇಕು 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 ಅಂತಿರ್ತೀರ. ಆದ್ರೆ ನಿಮ್ಮ ಹತ್ರ ಅದು ಮೊದಲೇ ಇದೆಯಾ ಅನ್ನೋದು ಕ್ವೆಶನ್ ಆಗುತ್ತೆ. ನೀವು ಪ್ರೀತಿ ಕೊಡ್ ಕೊಡಕ್ ರೆಡಿ ಆಗಿದ್ದೀರಾ ಬೇರೆಯವ್ರಿಗೆ, ಬೇರೆಯವರೆಲ್ಲ ನಿಮ್ಗೆ ಎಲ್ಲ ಮಾಡ್ಬೇಕು ಅಂತ ನೀವು ಒಂದು ಒಂದ್ ಒಂದ್ ಥಾಟ್ ಇಟ್ಕೊಂಡು ಎಲ್ರ ಜೊತೆ ಬೆರೀತಾ ಇದ್ದೀರಾ. ಆದ್ರೆ ನಿಮ್ಮಲ್ಲಿ ಅದಿದ್ಯಾ ಅನ್ನೋದು ತುಂಬಾ ತುಂಬಾ ಮುಖ್ಯ ಆಗುತ್ತೆ. ಈಗ ಅದೇ ಎಲ್ರು ಮಾಡೋ ತಪ್ಪು. ನನ್ನ ನಾನು ಈ ಕೆಲಸ ಮಾಡಿದ್ರೆ ಜನ ನನ್ನ ಇಷ್ಟಪಡ್ತಾರೆ, ನಾನು ಈ ರೀತಿ ನಡ್ಕೊಂಡಾಗ ಜನ ನನ್ನ ಪ್ರೀತಿಸ್ತಾರೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡಿದಾಗ ಏನಾಗುತ್ತೆ ಅಂದ್ರೆ ಅದು ವರ್ಕ್ ಆಗೋದಿಲ್ಲ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾವೇ ಎಂಟಿ ಆಗಿದ್ರೆ ಮನ್ಸಲ್ಲಿ ಅದು ಹೊರಗೆ ಎನರ್ಜಿ ಇದೆಯಲ್ಲ ಅದು ನೆಗೆಟಿವ್ ಆಗೇ ಹೋಗ್ತಾ ಇರುತ್ತೆ. ಯಾವಾಗ ನಾವು ಖಾಲಿ ಒಂದು ಒಂದು ವಸ್ತುನ ಇಟ್ಕೊಂಡು ನಾವೇನೋ ಮಾಡ್ತೀವಿ ಮಾಡ್ತೀವಿ ಅನ್ನೋ ತರ ಇನ್ವೆಸ್ಟ್ಮೆಂಟ್ ಇಲ್ಲದೆ ಏನು ವಾಪಸ್ ಬರಲ್ಲ. ಇನ್ವೆಸ್ಟ್ಮೆಂಟ್ ಹಾಕ್ದಾಗೆ ರಿಟರ್ನ್ಸ್ ವಾಪಸ್ ಬರುತ್ತೆ ಅಂತ ಹೇಳ್ತೀವಿ. ಸೊ ನೀವು ಯಾವಾಗ ಒಂದು ಒಂದು ಬಂಡವಾಳ ಅಂತ ಹೇಳ್ತೀವಲ್ಲ, ಬಂಡವಾಳ ಹಾಕ್ದಾಗೆ ನಿಮ್ಗೆ ಪ್ರಾಫಿಟ್ ಬರುತ್ತೆ. ಹಾಗೆ ಲೈಫ್ ಕೂಡ ನೀವು ಎಷ್ಟು ನಿಮ್ಮಲ್ಲೇ ನೀವು ಪ್ರೀತಿನ, ಸಹಾನುಭೂತಿನ, ಮಮತೆನ, ಕರುಣೆನ ನಿಮ್ಮಲ್ಲಿ ನೀವೇ ಹಾಕ್ತೀರಾ, ಅದು ನಿಮ್ಗೆ ಕೊಡಕ್ಕೆ ಬೇರೆಯವ್ರಿಗೆ ಸಾಧ್ಯ ಆಗುತ್ತೆ. ಅವಾಗ ಏನಾಗುತ್ತೆ, ಅದು ವಾಪಸ್ ನಿಮ್ಗೆ ಬರುತ್ತೆ. ನಿಮ್ಗೆ ಗೊತ್ತಿಲ್ಲದ ಹಾಗೆ ಎಕ್ಸ್ಪೆಕ್ಟೇಷನ್ ಇಲ್ಲದೆ, ಲೋ ಎಕ್ಸ್ಪೆಕ್ಟೇಷನ್, ಝೀರೋ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೋದ್ರು, ಲೈಕ್ ನಿಮ್ಗೆ ಹಾಗೆ ಯೋಚನೆ ಮಾಡದೆ ಹೋದ್ರು ನಿಮ್ ಲೈಫ್ನಲ್ಲಿ ಅಷ್ಟು ಪಾಸಿಟಿವಿಟಿ ನಿಮ್ನ ಹುಡ್ಕೊಂಡ್ ಬರುತ್ತೆ. ಸೊ ಮತ್ತೆ ರಿಪೀಟ್ ಮಾಡ್ತೀನಿ, You can't give away what you don't have. So ಮೊದಲು ನಿಮ್ಮನ್ನ ನೀವು ಜಾಸ್ತಿ ಪ್ರೀತಿಸ್ತಾ ಹೋಗಿ, ನಿಮ್ಮನ್ನ ನೀವು ಜಾಸ್ತಿ ರೆಸ್ಪೆಕ್ಟ್ ಮಾಡ್ತಾ ಹೋಗಿ, ಆದಷ್ಟು ಗೋಲ್ನ ಹೈಯರ್ ಲೆವೆಲ್ಗೆ ಇಡ್ತಾ ಹೋಗಿ. ಅವಾಗ ನಿಮ್ಮ ಹೈಯರ್ ಲೆವೆಲ್ ಕೂಡ ಹೈಯರ್ ಆದಷ್ಟು ನಿಮ್ಮ ರಿಟರ್ನ್ಸ್ ಕೂಡ ಅಷ್ಟೇ ಪಾಸಿಟಿವ್ ಆಗಿ ರಿಟರ್ನ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ವಿಷಯ ಏನು ಅಂದ್ರೆ, you can't solve a problem with the same mind that created it. Excellent ಆಗಿದೆ ಇದಂತೂ. You can't solve a problem with the same mind set that created it. ಅಂದ್ರೆ ಇವಾಗ ಒಂದು ಪ್ರಾಬ್ಲಮ್ ಬಂದಿದೆ ಅಂದ್ರೆ ನಾವು ಒಂದೇ ರೀತಿಯಾಗಿ ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾ ಇದೀವಿ ಅಂದ್ರೆ, ಮತ್ತು ಅದೇ ನೆಗೆಟಿವ್ ಎನರ್ಜಿಯಲ್ಲಿ ಸೊಲ್ಯೂಷನ್ ಹುಡುಕ್ತಾ ಇದೀವಿ ಅಂದ್ರೆ ನಿಮ್ಗೆ ಆ ಪ್ರಾಬ್ಲಮ್ ಸಾಲ್ವೇ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್, ಇವಾಗ ನೀವೇನೋ ಒಂದು ತಪ್ಪು ಮಾಡಿದೀರಾ, ಎಡವು ಬಿದ್ದಾಗ ಏನಾಗುತ್ತೆ ಅಂದ್ರೆ ಮತ್ತೆ ಮತ್ತೆ ಅದೇ ರೀತಿಯಾಗಿ ಯೋಚನೆ ಮಾಡಿದಾಗ ನೀವು ಮತ್ತೆ ಮತ್ತೆ ಎಡವ್ತಾ ಇರ್ತೀರಾ ಲೈಫಲ್ಲಿ. ಅದೇ ನಾನು ಇಲ್ಲಿ ಎಡವು ಬಿದ್ದಿದ್ದೀನಿ, ಈ ದಾರಿ ಬೇರೆ ದಾರಿ ಹುಡುಕ್ದಾಗ ನಾನು ಎಡವು ಬೀಳೋದಿಲ್ಲ. ಅಕಸ್ಮಾತ್ ಏನಾದ್ರು ಅಡ್ಡ ಇದೆ ಅಂದ್ರೆ ಇದನ್ನ ತೆಗೆದು ಹಾಕಿದಾಗ ನಾನು ಎಡವು ಬೀಳೋಲ್ಲ ಅನ್ನೋದು. ಸೊ ಇದನ್ನ ನೀವು ಯೋಚನೆ ಮಾಡುವ ಲೆವೆಲ್ ಬೇರೆ ತರ ಹೋಗಿದೆ. ಅದೇ ನಾನು ಎಡವು ಬೀಳ್ತಾ ಇದೀನಿ ಎಡವು ಬೀಳ್ತಾ ಇದೀನಿ ಅಂತ ನೀವು ಅದೇ ದಾರಿಲಿ ಹೋಗಿ ಮತ್ತೆ ಮತ್ತೆ ಮಾಡುವಂತ ಪ್ರಾಬ್ಲಮ್ಸ್, ಮಾಡುವಂತ ಫೇಸ್ ಮಾಡುವಂತಹ ಇಶ್ಯೂಸ್ ಎಲ್ಲ ಹಾಗೆ ಇರುತ್ತೆ. ಅದರಿಂದ ಹೇಳ್ತಾ ಇದೀನಿ, ನೀವು ಪ್ರಾಬ್ಲಮ್ಸ್ ಇದೆ ಅಂದ್ರೆ ಅದೇ mind set, negative mind set ನ ಇಟ್ಕೊಂಡು ನೀವು ಸೊಲ್ಯೂಷನ್ ನ ಹುಡ್ಕೋಕ್ ಸಾಧ್ಯನೇ ಇಲ್ಲ. ಅದರಿಂದ ನಿಮ್ಗೆ ಏನೋ ಒಂದು ಭಯ ಬಂದಿದೆ, ಸೋಲಿರುವಂತಹ ಒಂದು ಯೋಚನೆ, ನೆಗೆಟಿವಿಟಿ ಇದ್ದಾಗ ಆ ನೆಗೆಟಿವ್ ಥಾಟ್ ನ ಇಟ್ಕೊಂಡು ನಾನು ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಹೋಗ್ತೀನಿ ಅಂದ್ರೆ ಖಂಡಿತವಾಗ್ಲೂ ವರ್ಕೌಟ್ ಆಗಲ್ಲ. ಅದರಿಂದ ನಿಮ್ಮ ಮೈಂಡ್ ಸೆಟ್ ನ ಫಸ್ಟ್ ಪ್ರಾಬ್ಲಮ್ ಇರುವಂತ ಮೈಂಡ್ ಸೆಟ್ ನ ಸಾರ್ಟ್ ಔಟ್ ಮಾಡ್ಕೊಂಡಾದ ನಂತರ ಎಷ್ಟೋ ನೀವು ನೋಡ್ಬೋದು ಲೈಫ್ ನಲ್ಲಿ. Your thoughts are the source of virtually everything in your life. So final ಆಗಿ ನಮ್ಮ ಯೋಚನೆಗಳೇ ನಾವು ನೋಡುವುದು ನಮ್ಮ ಲೈಫಲ್ಲಿ. ನಾವ್ ಯಾವಾಗ ಕೆಟ್ಟದಾಗಿ ಯೋಚನೆ ಮಾಡ್ತೀವಿ ಅಷ್ಟು ಪಾಸಿಟಿವ್ ಆಗಿ ಲೈಫ್ನ ನಾವು ರಿಟರ್ನ್ ಮಾಡೋಕ್ಕಾಗ ಅಂದ್ರೆ ತಗೊಳಕ್ ಸಾಧ್ಯ ಇಲ್ಲ. ಅದರಿಂದ ಮೆಂಟಲಿ, ಇಮೋಷನಲಿ ಆದಷ್ಟು ಪಾಸಿಟಿವ್ ಆಗಿ ವಿಷಯಗಳನ್ನ ನೋಡ್ತಾ ಬನ್ನಿ, ಜನರಲ್ಲಿ ಪಾಸಿಟಿವ್ ನ ಹುಡುಕ್ತಾ ಬನ್ನಿ. ನೀವ್ ಯಾವಾಗ ಇದನ್ನೆಲ್ಲ ಜಾಸ್ತಿ ಮಾಡ್ತಾ ಹೋಗ್ತೀರಾ ನಿಮ್ ಲೈಫ್ ಅಷ್ಟೇ ಬ್ಯೂಟಿಫುಲ್ ಆಗ್ತಾ ಬರುತ್ತೆ. ನಮಸ್ಕಾರ, thanks a lot. ನಿಮ್ಗೆಲ್ಲ ಎಷ್ಟು ನನಗೆ ಸಪೋರ್ಟ್ ಮಾಡಿದೀರಾ ಅಂದ್ರೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ. Thanks a lot again for watching my videos. ನೀವೇನಾದ್ರೂ ನನ್ನ ನನ್ನ.